ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಉತ್ತರ ಕರ್ನಾಟಕದ ಶಾಸಕರು ಮತ್ತು ಸಚಿವರು ಸದನದಲ್ಲಿ ನಿರಾಸಕ್ತಿಯನ್ನು ತೊರೆದು ತಮ್ಮ ಸಮಸ್ಯೆಗಳನ್ನು ಮಂಡಿಸಬೇಕು. ತಮ್ಮ ಮೇಲೆ ಅವಿಶ್ವಾಸ ಗೊತ್ತುವಳಿ ಮಂಡಿಸುವುದು ಸದನಕ್ಕೆ ಬಿಟ್ಟಿದ್ದು ಸದನವೇ ಸುಪ್ರೀಂ ಎಂದು ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ ಹೇಳಿದರು. ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.
ಇಳಿಸಿದ್ರು. ಯಾರು ಶಿಫ್ಟ್ ಮಾಡಿದ್ರು? ಇಲ್ಲಿ ಎಲ್ಲೆಲ್ಲಿ ಇದ್ದ ಆಫೀಸ್ಗಳು ಅಲ್ಲಿ ಶಿಫ್ಟ್ ಮಾಡಿದ್ರು, ಇಲ್ಲೇ ಇದ್ದು.
ಸರ್, ಇದನ್ನ ಸರ್ಕಾರದ ಮೇಲೆ ಹೇಗೆ ಒತ್ತಡ ಹಾಕ್ತೀರ ಸರ್ ತಾವು?
ನಾ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ಮಾಡಿದರು. ಅದು ಶುಗರ್ ಡೈರೆಕ್ಟರ್ದು ನಾವು ಕಂಪ್ಲೀಟ್ ಆರ್ಡರ್ ಮಾಡಿ ಶುಗರ್ ಡೈರೆಕ್ಟರ್ ಇಲ್ಲಿಗೆ ಹೋಗಬೇಕು ರಾಜ್ಯ ಮಟ್ಟದ ಅಂತ ಹೇಳಿದ್ವಿ. ಒಂದು ಎಂಟು ಹತ್ತು ದಿವಸ ಮಾಡಿದಾಗ ಮಾಡಿದ್ರು, ಮತ್ತೆ ವಾಪಸ್ ಹೋದ್ರು. ಇದಕ್ಕೆ ಏನು ಮಾಡಬೇಕು? ಸರ್ಕಾರಕ್ಕೆ ಇಚ್ಛಾಶಕ್ತಿ ಬೇಕು. ನಮ್ಮ ಕೆಲಸ ಅದು, ಸರ್ಕಾರ ಮಾಡೋದು.
ಅಲ್ಲ ಸರ್, ತಾವು ಒತ್ತಡ ಹಾಕ್ತೀರಾ ಸರ್ಕಾರ ಮೇಲೆ ಅಂತ ಸರ್?
ನಾನು ಇದು ಸಭಾಪತಿ ಇಲ್ಲ ಭಾಳಷ್ಟು ಜೋರು ಮಾಡಿ ನಿಮ್ಗೆ ಗೊತ್ತಿರ್ಬೋದು. ಸಭಾಪತಿ ಆದಾಗ ನಾನು ಭಾಳ ಸರಿ ಹೇಳಿ, ನನಗೆ ಹೇಳಕ್ಕೆ ಏನಂದ್ರೆ ಇಷ್ಟ ಹೇಳ್ಬೋದು, ಏನು whatever the assurance given by the minister on the floor of the house, it was not implemented. ಇದೊಂದು ತೆಗಿತೀವಿ ನಾವು, ಯಾರ್ಯಾರು ಮಾಡಿದ್ರು ಏನಂತೇಳಿ ತೆಗಿತೀವಿ. ತೆಗೆದ ನಂತರ ಅದನ್ನು ನಾನು ಈ ಸರಿ ಮಾಡುವಂಥ ಕೆಲಸವನ್ನು ಒತ್ತಡ ಮಾಡ್ತೀವಿ. ಒತ್ತಡ ಮಾಡಿದರೂ ಈ ದಡ್ಡ ಬಿದ್ದಿರ್ತಾವ ಅಂತಾರಲ್ಲ, ಆ ಒತ್ತಡ ಮಾಡಿದ್ರು ಅದು ಏನಾಗಲಿಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಸರ್, ಪ್ರಮುಖವಾಗಿ ಹನ್ನೊಂದು ಕೋಟಿ ಬೇಡಿಕೆ ಇಟ್ಟಿದ್ದಾರೆ ಸರ್ ಅಧಿವೇಶನ ನಡೆಸಲು ಸರ್. ಈಗ ಕೇವಲ ಒಂದು ಕೋಟಿ ಮಾತ್ರ ಬಿಡುಗಡೆ ಆಗಿರುವಂತದ್ದು ಸರ್.
ಅದು ಅವ್ರಿಗೆ ಬಿಟ್ಟದ್ದು, ಉದ್ರಿ ಮಾಡೋದು ತಗೊಳ್ಳೋದು ಎಲ್ಲ ನಮ್ಗೇನು ಮಾಡೋದು?
ಅಲ್ಲ ಸರ್, ತಾವು ಸಭಾಪತಿಗಳು ಸರ್ ಅದು.
ನಾವು ಸದನ ನಡೆಸ್ತೀವಿ, ಅವರು ಒಂದು ಕೋಟಿದ್ರು ನಡೆಸ್ತೀವಿ, ಹತ್ತು ರೂಪಾಯಿ ಇದ್ರು ನಡೆಸ್ತೀವಿ. ಸದನ ನಡೆಸೋ ಜವಾಬ್ದಾರಿ ನಮ್ದು. ಏನೈತಿ, ನಮ್ಮ ಸ್ಟಾಫು, ನಮ್ಮಿದು ಹೌಸ್ಗಳು ನಾವು ನಡೆಸ್ತೀವಿ. ಏನು ಡಿ ಸಿ ಮಾಡಿ ಮೀಟಿಂಗ್ ಮಾಡಿದ್ವಿ, ಇಪ್ಪತ್ತು ಕೋಟಿ ಬೇಕಂತ ಹೇಳೋರಿಗೆ. ಆಮೇಲೆ ನಾವೊಂದು ಸಲಹೆ ಕೊಟ್ಟಿನಿ, ಇಪ್ಪತ್ತು ಕೋಟಿ ಒಳಗೆ ಸುಮಾರು ಹದಿನಾಲ್ಕು ಕೋಟಿ ಬರೀ ವಸತಿಗೆ ಹೋಗತಿ, ಅದಕ್ಕೆ ಶಾಸಕರ ಭವನ ಕಟ್ಸಂತ ಹೇಳಿ ನಾನು ಮೊನ್ನೆ ಹೇಳಿ ನಾನು ಸರ್ಕಾರಕ್ಕೂ ಇವತ್ತು ಪತ್ರ ಬರ್ದಿ ನಾನು, ಇವತ್ತು ಹೋಗ್ತಿದ್ದೆ ಪತ್ರ. ಶಾಸಕರ ಭವನ ಕಟ್ಟಿದ್ರೆ ಅದು ಖಾಲಿ ಬೀಳಂಗಿಲ್ಲ, ಹೈವೇಗೆ ಬೇಕಾದ ಜಾಗ ಐತಿ, ಕಟ್ಟಿ ಒಂದು ಹತ್ತು ರೂಮ್ ರಿಸರ್ವ್ ಇಟ್ಟ ಉಳ್ದದ್ದನ್ನು ಯಾರು ನಡೆಸ್ಕೊಳ್ಳಿ, ಸೆಷನ್ ನಡೆದಾಗ ಖಾಲಿ ಮಾಡಿಕೊಡುವಂಥ ಕೆಲಸ ಮಾಡಿದ್ರೆ ಯಾಕಂದ್ರೆ ಕೆಲವರು ಒಪ್ಪಿದಾರೆ ಅದಕ್ಕೆ. ಈಗ ಇವು ಯಾರು ಅದು ವೆಸ್ಟ್ ಎಂಡ್ ಹೋಟ್ಲ್ ಐತಲ್ಲ ಅಂತ ಏನೋ ಯಾವ ಕಂಪನಿ ಅದು I T C ಅವ್ರು ಒಪ್ಪ್ಯಾರ. ಹೇಳೇ ಹೇಳ್ತೀನಿ ಮತ್ತು ಇಂಪ್ಲಿಮೆಂಟ್ ಆಗೋದು ನಾವು ಎಷ್ಟಂತ ಹೇಳ್ಬೇಕು ನೋಡಿ. ನಾವು ಈಗ ಹೇಳ್ತೀವಿ, ಇನ್ನೊಂದು ವರ್ಷ ಆಗ್ಲಿಕ್ಕೆ ಏನು ಸರ್ ಆ ಸರಿ ಹಿಂಗೆ ಹೇಳ್ತೀವಿ, ಈ ಸರಿ ಇದು ಹಿಂಗೆ ಹೇಳ್ತೀವಿ ಅಂತೀವಿ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಬೇಕು. ಒಂದು ಉತ್ತರ ಕರ್ನಾಟಕದಲ್ಲಿರುವಂಥ ಎಲ್ಲ ಶಾಸಕರು ಮಂತ್ರಿಗಳು ಗಟ್ಟಿಯಾಗಿ ಕಟ್ಟುನಿಟ್ಟಾಗಿ ನಿಂತ್ಕೊಂಡು ಇದನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಮಾತ್ರ ಆಗ್ತದೆ ಅನ್ನೋದು ನಿಮ್ಗೆ ಹೇಳೋದು.
ಸರ್, ಈಗ as you belongs to North Karnataka, being a chairman of Legislative Council.
ಇವತ್ತು ಹೇಳ್ತು ನಿಮ್ಗೆ ಇಂಡಿಪೆಂಡೆಂಟ್ ಸ್ಟೇಟ್ ಆದಂಥ ಹಣೆ ಬರ ಗೊತ್ತಿದೆ. ಬಟ್ ಏನಂದರೆ ಎಷ್ಟೋ ಜನ ನಮ್ಮಲ್ಲಿ ಹೊರಗೆ ಇಂಡಿಪೆಂಡೆಂಟ್ ಮಾಡಿ ಏನು ಮಾಡ್ತೀರಿ ನೀವು?
ಈಗ ಹೇಳಿ, ಅಲ್ಲಿ ಈಗ ಯಾ ಇಲ್ಲೇ ಹೋರಾಟ ಮಾಡಲಾರ ಅವರು, ನಾಳೆ ಅಲ್ಲಿ ಏನು ಹೋರಾಟ ಮಾಡ್ತೀನಿ? ಯಾರು ಕೂಡ ಹೋರಾಟ ಮಾಡ್ತೀರಿ? ಈಗ ಈಗ ನೀವು ಸರ್ಕಾರ, ನಾ ಹೇಳ್ತೀನಿ, ನಮಗೆ ಏನೇನು ಅನ್ಯಾಯ ಐತೆ ಲಿಸ್ಟ್ ಮಾಡಿರಿ, ಅದ್ರದ್ದು ಹೋರಾಟ ಮಾಡಿ ನೀವು.
ಸರ್, ಮಾಡಕತ್ತ ಮಾಡಕತ್ತ ಇಪ್ಪತ್ತು
Independent independent state independent state ಆಗೈತೆ ಅಂತ ಆಗ ನೀವು ಎಲ್ಲ ಈಗ ನೋಡಿ, ತೆಲಂಗಾಣದ ಆಯ್ತಲ್ಲ, ಏನು ಏನು ಪ್ರೋಗ್ರೆಸ್ ಈಗ? ಈಗ ಅಲ್ಲಿ ಉತ್ತರಾಂಚಲ ಅವು ಇವೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ ಇದ್ದು ಅವ್ನು ಹೊಡೆದ್ರು ಒಪ್ತೀನಿ ನಾನು. ಬಟ್ ಈಗ ನಮಗೆ ಏನು ಉತ್ತರ ಕನ್ನಡ ಕೆಲಸ ಆಗಿಲ್ಲ ಅನ್ನೋದಕ್ಕೆ ನಾವು ಇಂಡಿಪೆಂಡೆಂಟ್ ಸ್ಟೇಟ್ ಮಾಡೋಣ ಅಂದ್ರೆ ಯಾವನೋ ಒಬ್ಬ ಮುಂದ್ ಮುಖ್ಯಮಂತ್ರಿ ಆಗ್ಬೇಕನ್ನವ, ಮಂತ್ರಿ ಆಗ್ಬೇಕನ್ನವ, ಇದನ್ನ ಬಿಟ್ಟು ಬೇರೆ ಏನಿಲ್ಲ. ತೊಂಬತ್ತಾರು ಮಂದಿ ಶಾಸಕರು ನಮ್ಮ ಕಡೆ ಅವರು ಅಸೆಂಬ್ಲಿಯಲ್ಲಿ ತೊಂಬತ್ತಾರು ಮಂದಿ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಏನು ಬೇಕಾದಕ್ಕವು. ನಮ್ಮಲ್ಲಿ ನಾ ಹೇಳ್ತೀನಿ, ನಾನು ಹಿಡ್ಕೊಂಡು ಹೇಳ್ತೀನಿ ನಾನು, ನಮ್ಮಲ್ಲಿ ಇಚ್ಛಾಶಕ್ತಿ ಕಡಿಮೆ ಇದೆ. ಮತ್ತು ಅವರಂಗ ಹಂಗೀಗ ಹಳೆ ಮೈಸೂರು ಒಂದ್ಸರಿ ಎಸ್ ಎಂ ಕೃಷ್ಣ ಅವ್ರ ಮುಖ್ಯಮಂತ್ರಿ, ನಾವು ಕಣ್ಣಾರೆ ನೋಡಿದ್ವಿ, ಸದನದಲ್ಲಿ ಗಲಾಟೆ ಆಯ್ತು. ನಾವು ಯಾವುದಕ್ಕೂ ಎಸ್ ಎಂ ಕೃಷ್ಣ ಅವ್ರ ಮನೆಗೆ ಹೊಂಟಿವಿ, ಅಪೋಸಿಷನ್ದವರು ರೂಲಿಂಗ್ದವ್ರು ಎಲ್ಲರೂ ಅವ್ರ ಮನ್ಯಾಗಿದ್ದರು. ಕೋಲಾರದ್ದು ಇನ್ನೊಂದ್ರದ್ದು ಎಲ್ಲ ಕೆಲಸ ಮಾಡಕ್ಕೆ ಗಲಾಟೆ ಮಾಡತ್ತಿದ್ರು. ನಮ್ಮಲ್ಲಿ ಹಂಗಿಲ್ಲ. ಮತ್ತು ಒಂದು ಆರಿಸಿ ಬಂದು ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ? ಈ ಗೋಟಾ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ. ಈಗ ಐತಿ, ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ನಾ ಹಾಕಿದ್ದೀನಿ. ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೂ ಯಾಕಿಲ್ಲ?
ಅಲ್ಲಿ ಕೇಳಲಿಕ್ಕೆ ಏನು, ಯಾಕೆ ಕೇಳೋದಿಲ್ಲ ಅನ್ನೋದಕ್ಕೆ ನಿಮಗೇನು ರಿಯಲೈಸ್ ಆಗೈತೆ ರೀ?
ನಿಮಗೆ ಹೇಳಿ ತಪ್ಪು ತಿಳ್ಕೊಳ್ಳೋದು ನೀವು. ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ, ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಪ್ರಜಾಪ್ರಭುತ್ವ ನಾಮಕೆ ವ್ಯವಸ್ಥೆ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಇದೇ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ ಹತ್ತು ಪೈಸೆ ಮುಟ್ಟಂಗಿಲ್ಲ, ಹತ್ತು ಪೈಸೆ ಮಾಡಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ. ನೀವು ನಿಮ್ಮಿದ್ರದ್ದು ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಸ್ತರ ನೀನು ನನಗೆ ಹಂಗೆ ಓಟ್ ಹಾಕಿನ, ಹತ್ತು ಸಾವಿರ ರೂಪಾಯಿ ತೊಗೊಂಡಿಲ್ಲ, ನಡಿಯೋ ಕಡೆ ಅಂದ್ಬಿಟ್ಟು ಸುಮ್ಮನೆ. ಇದು ನಿಮಗೆ ಜ
ವಾಸ್ತವ
ಸರ್, ಶಿಕ್ಷಕರು ತಮ್ಮ ಮೇಲೆ ಸರ್ ಸಾಕಷ್ಟು ಭರವಸೆ ಇಟ್ಟಿರುವಂತ ಸರ್.
ಇದು
ಅದರಲ್ಲೂ ಕೂಡ ತಾವೇ ಸಲ್ಲಿಕೆ ಮಾಡಿರುವಂತಹ ಏನು ಬಸವರಾಜ್ ಹೊರಟ್ಟಿ ವರದಿ ಸರ್, ಕಾಲ್ಪನಿಕ ವೇತನ ವರದಿ ಸರ್, ಇನ್ನೂವರೆಗೂ ಜಾರಿಯಾಗಿಲ್ಲ ಸರ್.
ಸರ್ಕಾರ ದುಡ್ಡಿಲ್ಲ ಅಂತ ಹೇಳ್ತಾರೆ
ಅಲ್ಲ, how many years it takes to implement that?
ಅಲ್ಲ ಸರ್, ಶಿಕ್ಷಕರ ಬಗ್ಗೆ ಸಾಕಷ್ಟು ಒಂದು ರೀತಿ
ನೋಡ್ರಿ. ನಿಮ್ಗೆ ಹೇಳ್ಬಿಡ್ತೀನಿ ನಾನು, ಶಿಕ್ಷಕರಲ್ಲಿ ಹೋರಾಟ ಮನೋಭಾವ ಕಡಿಮೆ ಆಗೈತಿ. ಈಗ ನಾವು ವರದಿ ಕೊಟ್ಟಿವಿ, ನಾವೆಲ್ಲ ಹೆಂಗೆ ಮಾಡ್ತಿದ್ವಿ, ದೊಡ್ಡ ದೊಡ್ಡ ಹೋರಾಟ ಮಾಡ್ತಿದ್ವಿ. ಹೋರಾಟ ಮಾಡಿ ಶಾಲೆ ಬಂದ್ ಮಾಡಿ ಅವಾಗೆಲ್ಲ ಮಾಡಿದರು. ಈಗ ಕೇಳ್ತಾರೆ, ನಮ್ಮನ್ನ ಕೇಳ್ತಾರೆ, ಕೇಳ್ಕೊಂಡು ನಾವು ಸರ್ಕಾರ ಕೇಳ್ತೀವಿ, ಮಾಡಲೇ ಮಾಡ್ತಾರೆ. ಹೋರಾಟ ಮಾಡುವಂಥ ಭಾವನೆ ಕಡಿಮೆ ಆಗೈತಿ. ಇವೆಲ್ಲ ಹಿಂಗಾಗಿ ಎಲ್ಲ
ಅಂದ್ರೆ ಶಿಕ್ಷಕರು ಇನ್ನಷ್ಟು ಹೋರಾಟ ಮಾಡ್ಬೇಕು ಸರ್, ತಮ್ಮ ಅಭಿಪ್ರಾಯ.
ಮಾಡ್ಬೇಕ್ರಿ. ಹೌದು, ಯಾಕೆ ಮಾಡಬಾರ್ದು? ಶಾಲೆ ಕಲ್ಸೋದು, ಡ್ಯೂಟಿ ಮಾಡೋದು ನಂಬರ್ ಒನ್ ಅವ್ರು ಮಾಡ್ಬೇಕು. ಅನ್ಯಾಯದಾಗ ಸುಮ್ಮನೆ ಯಾಕೆ ಕೊಡ್ತಾರ್ರಿ? ಅನ್ಯಾಯದಾಗ ಅನ್ಯಾಯ ಸಹಿಸ್ಕೊಂಡು
ಸಮಗ್ರವಾಗಿ ಆಗಿಲ್ಲ. ಏನೋ ಒಂದು ಚರ್ಚೆ ವಿಷಯ ಎತ್ತುಕೊಡೋದನ್ನ ಏನಾದರೂ ಮಾಡಿ ಅದನ್ನು ಡೈವರ್ಟ್ ಮಾಡಿ, so they are not giving justice to North Karnataka. ಈಗ
ನಿಮ್ಮ ಮಾತಿಗೆ ನಾನು ನೂರಕ್ಕೆ ನೂರಷ್ಟು ಒಪ್ತೀನಿ, ಇದ್ದದ್ದು ಹೇಳ್ಬಿಡ್ತೀನಿ ನಾನು. ನಮ್ಮದು ಮುಖ್ಯವಾದದ್ದು ಏನಾಗೈತೆ ಅಂದ್ರೆ, ಮೊದಲಿನಿಂದ ಬಂದದ್ದು ಎರಡು ಸಾವಿರದ ನಾಲ್ಕರಾಗ ನಾನು ಲಾ ಮಿನಿಸ್ಟರ್ ಇದ್ದೆ. ಫಸ್ಟ್ ಇದನ್ನು ಏನು ಮಾಡಿ ಸ್ಟಾರ್ಟ್ ಮಾಡಿದವರು ಕೇವಲ ನಾವು ಬೆಳಗಾವಿಗೆ ಆಗಬೇಕು ಅಂತ ಮಾಡಿದೆವು. ಬರ್ತಾ ಬರ್ತಾ ಬಂದಂತ ಏನಾಗ್ತಿದ್ರು, ಬೆಂಗಳೂರಾಗ ಹೆಂಗಾಗತ್ತೆ ಹಿಂಗೂ ಇಲ್ಲೇ ನಡೀತೀವಿ. ಬಟ್ ಇನ್ನೊಂದು ಏನಂದ್ರೆ ಎಲ್ಲರೂ ಈ ಸ್ಟ್ರೈಕ್ ಮಾಡೋದು ಅವು ಇವು ಎಲ್ಲ ಬೆಳಗಾವಿ ಅಧಿವೇಶನ ಅಂದ್ರೆ ಬರೀ ಸ್ಟ್ರೈಕಪ್ಪ ಅನ್ನುವಂಥ ಭಾವನೆಗೆ ಬಂತು. ನಿಮ್ಮೊಂದು ಪ್ರಾಮಾಣಿಕ ಮಾತಾಡಿದ್ವಿ. ನಾನು ಲಾಸ್ಟ್ ಇಯರ್ ಮತ್ತು ಈ ಸರಿ ಇರೋದೇನು ಎಜುಕೇಷನ್ದು ಮತ್ತು ಹೆಲ್ತ್ದು ಮತ್ತು ಸ್ವಲ್ಪ ಲೇಬರ್ದು ಇವು ಪ್ರಾಬ್ಲಮ್ ಅವ್ರಿಗೆಲ್ಲ ಮಾತಾಡೀನಿ. ಈ ಸಾರಿ ನಾವು ಏನು ಮಾಡಿದ್ವಿ ಅಂದ್ರೆ, ಯಾರೇ ಇರಲಿ ಅವರು ಲಾಸ್ಟ್ ಟೈಮ್ ದಕ್ಷಿಣ ಕರ್ನಾಟಕದವ್ರು ಹೆಚ್ಚು ಮಾತಾಡಿದ್ರು ಉತ್ತರ ಕನ್ನಡ ಬಗ್ಗೆ, ನಮ್ಮವ್ರು ಯಾರು ಮಾತಾಡಲಿಲ್ಲ. ಮತ್ತು ಈಗ ನಾ ಹೇಳಿದ ತಪ್ಪು ತಪ್ಪು ಆಗ್ತಾವು, ಯಾರಿಗೆ ಇಂಟ್ರೆಸ್ಟೇ ಇಲ್ಲ. ನಮ್ಮಲ್ಲಿ ಬಂದ ನಂತರ ಪ್ರಶ್ನೋತ್ತರ ಮುಗಿದ ನಂತರ ಹೋಗ್ಬಿಡ್ತಾರೆ, ವಿಚಾರ ಮಾಡೋದಿಲ್ಲ. ಈಗ ನಾ ಏನು ಮಾಡೀನಿ, ಇನ್ನೂ ನಾಳೆ ತೀರ್ಮಾನ ಮಾಡ್ತೀನಿ ನಾನು, ಬುಧವಾರ ಅಥವಾ ಗುರುವಾರ ಒಂದು ದಿವ್ಸ ಕಂಪ್ಲೀಟ್ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ, ಬೇರೆ ಏನೂ ಇಲ್ಲ. ಕ್ವಶನ್ ಆನ್ಸರ್ ಮುಗಿದ ನಂತರ ಮುಗೀತು, one hour question answer whole day Uttara Kannada ಸಮಸ್ಯೆಗೆ ಮಾಡ್ತೀವಿ. ಆಮೇಲೆ ನಮ್ಮಲ್ಲಿ ಪ್ರಶ್ನೋತ್ತರ ಅಂತೂ ಪ್ರಶ್ನೆ ಇಲ್ಲ, ಯಾಕಂದ್ರೆ ಲಾಟ್ರಿ ತೆಗಿತಾರ, ಅವು ಬರ್ತಾವೆ. ನಮ್ಮಲ್ಲಿ ರೂಲ್ ಸೆವೆಂಟಿ ಟು ಅಂತೈತಿ, ತ್ರೀ ತರ್ಟಿ ಅಂತೈತಿ, ಜೀರೋ ಅವರ್ ಅಂತೈತಿ, ಅಡ್ಜರ್ನ್ ಮೋಷನ್ದವ. ಇಷ್ಟೆಲ್ಲವನ್ನ ಬಂದರು ಉತ್ತರ ಕರ್ನಾಟಕ ಬಂದು ಫಸ್ಟ್ ಪ್ರಯಾರಿಟಿ ಕೊಡ್ತೀನಿ ನಾನು ನನ್ನ ನಮ್ಮ ಹೋಗ್ತೇನೆ. ಈ ಸರಿ ನಾನು ಯಾರೇ ಹಾಕ್ಲಿ ಅವರು ರೂಲ್ ಸೆವೆಂಟಿ ಟೂ ಹಾಕಿದ್ರು ಅಂತೇಳಿ ಹತ್ತು ಮಂದಿ ಹಾಕಿರ್ತಾರೆ, ಐದು ಮಂದಿ ಕೊಡ್ತೀವಿ ನಾವು ಫಸ್ಟ್. ಆ ವಿಷಯ ನೋಡಿ ಐದು ಮಂದಿ ಕೊಡ್ತೀವಿ. ಈ ಸರಿ ಒಂದು ಹೆಚ್ಚು ಕಡಿಮೆ ಐದಾರು ಮಾಡಿ ಮಾಡ್ತೀವಿ. ಮತ್ತು ಇದ್ರ ಬಗ್ಗೆ ಚರ್ಚೆ ಅಗದಿ ಫಲಪ್ರದ ಆಗುವಂಗೆ ಮಾಡ್ತೀವಿ. ಈ ಸರಿ ನೀವು ನೋಡಾಕಿದ್ರೆ ನಾನು ನಿಮ್ಗೆ ಅಡ್ವಾನ್ಸಾಗಿ ಹೇಳ್ತೀನಿ, ಈ ಸರಿ ಹಿಂದಾದಂಗೆ ಆಗಂಗಿಲ್ಲ, ನಡೆಸ್ಬೇಕಾಗುತ್ತೆ. ಮತ್ತು ನಾಳೆ ಮುಖ್ಯಮಂತ್ರಿಗಳು ಮಾತಾಡೀನಿ, ಸಂಬಂಧಪಟ್ಟಂಥ ಮಂತ್ರಿಗಳು ಮಾತಾಡೀನಿ, ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗೂ ಒಂದ್ಸರಿ ಅಂದೀನಿ. ಮುಖ್ಯಮಂತ್ರಿಗೆ ಏನೇ ಇಲ್ಲ, ಏನೇನು ಪ್ರೊಸೀಡಿಂಗ್ಸ್ ಆಗ್ತಾವೆ, ಏನು ನಡೀತಾವೆ ಅವು ನಾವು ಕಳಿಸ್ತೀವಿ, ನೀವು ಅದನ್ನ ಇಂಪ್ಲಿಮೆಂಟ್ ಮಾಡೋಕೆ ಮತ್ತು ಸರ್ಕಾರ ಜವಾಬ್ದಾರಿ ಅದು. ನಾನು ನಿಮ್ಗೆ ಪ್ರಾಮಾಣಿಕವಾಗಿ ಹೇಳ್ತೀವಿ, ನಾವು ಸದನ ನಡೆಸೋ ಜವಾಬ್ದಾರಿ ನಮ್ಮದು. ಸರ್ಕಾರ ಅದು ಅಲ್ಲೇನು ಇಂಪ್ಲಿಮೆಂಟ್ ಆಕಾವ, ಏನಕ್ಕ ಬರ್ತಾವ ಪ್ರಶ್ನೆಗಳು ಬಂದ ನಂತರ ಅದನ್ನ ಏನು ಮಾಡ್ಬೇಕಂದ್ರೆ ಸರ್ಕಾರ ಜವಾಬ್ದಾರಿ. ಅಲ್ಲೊಂದು ರೂಲ್ ಐತೆ ನಮ್ಮಲ್ಲಿ, whatever the statement given by the minister, whether is education minister, law minister, home minister, whatever it may be, the statement given by the concerned minister, it is a government statement. ಅದನ್ನ ಇಂಪ್ಲಿಮೆಂಟ್ ಮಾಡೋದು ಸರ್ಕಾರ ಕೆಲಸ, ಅದು ಮಾಡಬೇಕಾಗುತ್ತೆ. ನಾವೀಗ ತೆಗ್ಸೀನಿ, ಈಗ ಜಸ್ಟ್ ನಿಮ್ಮ ಮೊಬೈಲಾಗ ತೋರಿಸ್ತೀನಿ.
ಇಲ್ಲಿವರೆಗೆ ಏನೇನು ನಮ್ಮಲ್ಲಿ ನಡೆದಿದ್ದು, ಯಾವಾಗಿದ್ದು, ಏನಾಗ್ಯಾವ, ಲಾಸ್ಟ್ ಟೈಮ್ ಯಾವ ಇಂಪ್ಲಿಮೆಂಟ್ ಯಾವ ತರ್ಸಾಕತ್ತೀನಿ. ಈಗ ಅವು ಬಂದ ನಂತರ ನಾನು ನಾಳೆ ಸದನದ ಪ್ರಸ್ತಾಪ ಮಾಡೋಕೆ ಅದನ್ನು ಕೊಡ್ತೀವಿ. ಮತ್ತು ಉತ್ತರ ಕರ್ನಾಟಕದ ಚರ್ಚೆ ಬಗ್ಗೆ ಈ ಸಲ ಸಂಪೂರ್ಣವಾದಂಥ ನಿಮ್ಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ, ನಿಮ್ಮ ಟಿ ವಿಯಲ್ಲೆಲ್ಲ ಬರ್ತೈತೆ ನೋಡ್ರಿ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ನಾನು ಹೆಚ್ಚು ಅಧಿಕವಾದಂಥ ಸಮಯವನ್ನು ಕಳೆಯುವಂಥದ್ದು ಮಾಡ್ತೀವಿ. ಮತ್ತು ಅಜೆಂಡಾ ಸಂಪೂರ್ಣ ಮುಗಿಯುವವರೆಗೆ ಮಾಡ್ತೀವಿ. ರಾತ್ರಿ ಹತ್ತು ಗಂಟೆ ಆದರೂ ಸಹಿತ ಇವತ್ತು ಅಜೆಂಡಾದಾಗ ಬಂತಂದ್ರೆ ಮುಗಿಸಿ ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಇಷ್ಟಂತೂ ನಾನು ಗ್ಯಾರಂಟಿ ನಿಮಗೆ ಕೊಡ್ತೀನಿ. ಬಟ್ ಅದು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಸರ್ಕಾರ ಜವಾಬ್ದಾರಿ. ನಾನು ಅದು ಒಂದು ಮಾತು ಹೇಳ್ಬೋದು, ಇದು ಸಭಾಪತಿಯಾಗಿ ಹೋದ ಸಾರಿ ಇಂಥಂಥ ಅಶ್ಯೂರೆನ್ಸ್ ಕೊಟ್ಟರೆ ಇವತ್ತಿನವರೆಗೆ ಆಗಿಲ್ಲ, ಅವ್ನು ತಕ್ಷಣ ಗೌರ್ಮೆಂಟ್ ಮಾಡಬೇಕು. ಮತ್ತು ಇಲ್ಲಿ ಸೆಷನ್ ನಡೆಸೋದ್ರಿಂದ ಸೆಷನ್ ನಡೆದಾಗ ಈ ಸೆಷನ್ದಲ್ಲಿ ಆದಂಥ ಏನು ತೀರ್ಮಾನಗಳು ಇಂಪ್ಲಿಮೆಂಟ್ ಆಗಬೇಕು ಅನ್ನೋದು ನಾವು ಸಲಹೆಯನ್ನು ಸರ್ಕಾರ ಕೊಡ್ತೀವಿ.
ಸರ್, ಕಾರ್ಯದರ್ಶಿ
ನಮ್ದೊಂದು ಥಿಯರಿ ಇತ್ತು, ಶಿಕ್ಷಕರು ಮಾನಸಿಕವಾಗಿ ನೆಮ್ಮದಿಯಿಂದಿದ್ದರೆ ಉತ್ತಮ ಪಾಠ ಮಾಡ್ತಾರೆ. ಮಾಡಿದ್ವಿ. ಅವ್ರಿಗೆಲ್ಲ ಏನಂದ್ರೆ ಇದೆ ನಮ್ಮ ಅವಾಗಿನ ವರದಿ, ಆಮೇಲೆ ಟ್ರಾನ್ಸ್ಫರು, ಆಮೇಲೆ ಅವ್ರಿಗೆ ಬಿಸಿ ಊಟ, ಆಮೇಲೆ ಪೆನ್ಷನ್ನು, ಇವನ್ನೆಲ್ಲ ಮಾಡಿದ್ವಿ ನಾವು. ಅವಾಗೆಲ್ಲ ಎಷ್ಟೋ ಕಡಿಮೆ ಆಯ್ತು. ಇವಾಗ ನೋಡಿ, ಇವಾಗ ನಡೆದಿದೆ ಮೂವತ್ತ್ಮೂರು ಮೂವತ್ತೈದು ಮಾರ್ಕ್ ನಡೆದಿದೆ ಗದ್ದಲ. ಮತ್ತು ಇವೆಲ್ಲ ಯಾವ ಥರ ಆಕ್ಕವೆ ಹೇಳಿ ನೀವು?
ಸರ್, ರೈತ ಸಂಘಟನೆಯಿಂದ ಪ್ರತ್ಯೇಕ ನಮ್ಗೆ ಉತ್ತರ ಕರ್ನಾಟಕ ರಾಜ್ಯ ಬೇಕಂತೇಳಿ ಪ್ರತಿಭಟನೆ ಮಾಡುವಂತ ಒಂದು ಸಂಭವ ಇದೆ ಸರ್, ಏನು?
ಈಗ ನೋಡ್ರಿ, ಪ್ರಜಾಪ್ರಭುತ್ವ ಇದು, ಅವರವ್ರ ವೈಯಕ್ತಿಕ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಹೆಂಗ. ಈಗ ರಾಜು ಕಾಗೇನು ಕೂಡ ಮಾತಾಡಿದೆ, ರಾಜು ಕಾಗೇನು ಹೇಳ್ದ, ನಾ ಹೇಳಿದೆ ಸಪ್ರೇಟ್ ರಾಜ್ಯ ಆಗೋದ್ರಿಂದ ಅದರಿಂದ ಏನು ನೋಡಿ, ಈಗ ನಿಮ್ಗೆ ಹೇಳ್ತೀನಿ, ಬೆಂಗಳೂರು ಆ ಕಡೆ ಅಲ್ಲೆಲ್ಲ ಬೆಂಗಳೂರು ರೆವೆನ್ಯೂ ಎಷ್ಟೈತೆ ಅಂತೀರಿ? ರಾಜ್ಯದ ಅರವತ್ತೊಂದು ಪರ್ಸೆಂಟ್ ರೆವೆನ್ಯೂ ಐತಿ. ಈಗ ನೀವು ಸಪ್ರೇಟ್ ಮಾಡಿದ್ರೆ ಕಟ್ಟಾಗಿ ಹೋಗ್ಬಿಡ್ತದೆ, ನಮ್ಗೆ ಬರೋದಿಲ್ಲ.
ಓಕೆ ಸರ್, ಸಿಎಂ ಬದಲಾವಣೆ ಸಾಕಷ್ಟು ಚರ್ಚೆ, ತಮ್ಮ ಅಭಿಪ್ರಾಯ ಏನ್ sir? Okay sir, thank you sir, thank you sir, thank you sir.
ಸಂಬಂಧ ಇಲ್ಲ.